ಕಾಞಂಗಾಡ್ನಲ್ಲಿ ಬಿಜೆಪಿ ಚುನಾವಣಾ ಪ್ರಚಾರ ಸಭೆಯಲ್ಲಿ ಪಾಲ್ಗೊಳ್ಳಲು ಆಗಮಿಸಿದ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಕುಂಟಾರು ರವೀಶ ತಂತ್ರಿಯವರ ತಮ್ಮನ ಮಗಳ ಮದುವೆಗೂ ಶುಭಾಶಯ ಸಲ್ಲಿಸಿದ್ದಾರೆ. ವಧುವರರೊಂದಿಗೆ ಸ್ಮೃತಿ ಇರಾನಿ ಮಾತನಾಡಿದ 37 ಸೆಕೆಂಡುಗಳ ವಿಡಿಯೋ ತುಣುಕು ಈಗ ಕೇರಳ, ಕರ್ನಾಟಕ ಬಿಡಿ ಇಡೀ ದೇಶದಲ್ಲೇ ವೈರಲ್ ಆಗಿದೆ. ಅಭಿಮಾನಿಗಳು, ಪ್ರತಿಪಕ್ಷದವರು ಎಲ್ಲರೂ ಈ ವಿಡಿಯೋವನ್ನು ವೀಕ್ಷಿಸಿ ಶೇರ್ ಮಾಡಿದ್ದಾರೆ. ಖುದ್ದು ಸ್ಮೃತಿ ಇರಾನಿಯವರೇ ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಹಂಚಿಕೊಂಡದ್ದು ಲಕ್ಷಾಂತರ ಮಂದಿಯನ್ನು ತಲುಪಿದೆ.
Next to you, I just wanted to say congratulations. Hi, my God, you look so pretty. We've got your father-in-law here. Don't worry, we're sending him packing back home. But God bless you. You guys look like a fantastic couple. Have a great life ahead. And bully him all you want. All the best. God bless you. Bye bye. See you. Very beautiful couple.
Okay.
Congratulations.